ಬೇಲೂರು ತಾಲೂಕಿನ ಹೆಬ್ಬಾಳು ಗ್ರಾಮ ಪಂಚಾಯಿತಿ ನೌಕರರು ಸರಿಯಾದ ವೇಳೆಗೆ ಕಚೇರಿಗೆ ಬರುತ್ತಿಲ್ಲ. ಸಾರ್ವಜನಿಕರಿಗೆ ಉಡಾಫೆಯಿಂದ ಮಾತನಾಡುತ್ತಾರೆ. ಗ್ರಾಮಕ್ಕೆ ಮೂಲಭೂತ ಸೌಲಭ್ಯ ಕಲ್ಪಿಸಿಲ್ಲ ಎಂದು ಜನತೆ ಆಕ್ರೋಶ ವ್ಯಕ್ತಪಡಿಸಿ ಪಂಚಾಯಿತಿ ಬಾಗಿಲಿಗೆ ಬೀಗ ಹಾಕಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು.
ಇಲ್ಲ, ಚೈನ್ ಹಾಕಿ.
ನಿನ್ ಬೀಗ ತಿಂತಿಕ್ಕ, ನಿನ್ ಬೀಗ ತಿಂತಿಕ್ಕ.
ಹೋಗಕ್ಕೆ ಮತ್ತೆ ತೊಂದರೆ ಆಗಿದೆ.
ಎಲ್ಲ ನ್ಯೂಸಿಂಗ್ ಎಲ್ಲ ಇದು ವಿಜಿಗೆಲ್ಲ ಹಾಕಿ.
ಚೈನ್ ಇತ್ತಾನೆ ಯಾವ್ದಾರ ಒಂದು.
ನಾ ಡ್ಯೂಟಿ ಮಾಡ್ತೀನಿ, ನಾನು ತಿಕ್ಕೊಂಡಿದ್ದೀನಿ, ನಾನು ನಿಮ್ಗೆ ಬಿಟ್ಟಿತ್ತು.
ನೋಡಿ, ಎಂತ ಒಂದಿಷ್ಟು ಚೈನ್ ಏನಾದ್ರು ಇದ್ರು ನೋಡು. ತಂತಿ ಬೇಡ, ತಂತಿ ಆದ್ರೆ ಕಟ್ ಮಾಡ್ತಾರೆ.
ಏ, ತೆಗಿಯಕ್ ಬರತ್ ಕಣ ನಿನ್ನ.
ಅದಿರ್ಲಿ, ಈ ಬೋಟ ಹೊಡ್ಕೊಳ್ಳೆ.
ಒಬ್ಬೊಬ್ರು ಮಾತಾಡಿ,
ಕೂಗಾಡಿ
ಕೇಳಕ್ಕಲ್ಲ.
ಬೀಗ ಹಾಕೊಂಡು ನಿಮ್ಗೆ ಬಿಟ್ಟಿತ್ತು, ನಾ ಬೀಗ ತೆಗಿತೀನಿ.
ಅಲ್ಲ, ಎಷ್ಟೊತ್ತಿಗೆ ಬರೋ ಟೈಮಿಂಗ್ ಎಷ್ಟಾಗಿದೆ? ಕೇಳ್ಕೊತಾನೆ. ಡ್ರೈನೇಜ್ ಅಂತ ನಿಲ್ಸಿ ಮುಂದಕ್ಕೆ ಅವಾಗಿಂದ ಅರ್ಜಿ ಕೊಡ್ತಾನೆ ಇದ್ದೀವಿ. ಇಡೀ ನೀರೆಲ್ಲ ಅಲ್ಲಿ ಬರುತ್ತೆ. ಎಂದೇ ಒಂದು ಪಂಚಾಯತಿಂದ
ಇಲ್ಲ, ಬೀಗ ಹಾಕಿ ಹೋಗ್ತೀವಿ ಪಂಚಾಯತ್.
ಅಲ್ಲ ಮರ್ರೆ, ಪಂಚಾಯತಿಂದ ಒಂದು ಇಟ್ಕೊಡಲ್ಲ, ಬ್ಲೀಚಿಂಗ್ ಪೌಡರ್ ಕೊಡಿ ಅಂದ್ರೆ ಕೊಡ್ತಾ ಇಲ್ಲ ನೀವು ಅಲ್ಲಿಗೆ. ಇಲ್ಲ ಅಂತೀರಿ, ಏನ್ ಮಾಡ್ತಾ ಇದೀವಿ? ಬ್ಲೀಚಿಂಗ್ ಪೌಡರ್ ಬರಲ್ವಾ ನಿಮಗೆ?
ನೋಡಿ.
ಬನ್ನಿ ಬನ್ನಿ.
ಎಷ್ಟು ಗಂಟೆಗೆ ಬರೋದು ನೀವು ಆಫೀಸಿಗೆ? ಆಯ್ತ್ರಿ, ನಿಮ್ದು ಬಿಡ್ರಿ, ರಾಮಣ್ಣ ಒಬ್ರು ಬಿಟ್ರೆ ಯಾರ್ಯಾರು ಇದ್ರಿ ಆಫೀಸಲ್ಲಿ? ಯಾರ್ಯಾರು ಇದ್ರಿ?
ಒಬ್ರು ಇಲ್ಲ.
ನೀವ್ ಟಿಪಿಗೆ ಹೋಯ್ತೆ, ಅದಕ್ಕೆ ಹೋಯ್ತಾ ಇರ್ತೀರಾ ನೀವು? ಯಾರ್ಯಾರು ಇದ್ದೀರಾ ಹೇಳಿ.
ಅಲ್ಲ, ನೀವು ಸರಿ ಆಫೀಸ್ ವರ್ಕ್ ಹೋಗ್ತೀರಾ, ಅವ್ರು ಬೇರೆ 10:45 ಯಾರು ಬಂದಿಲ್ಲ ನಾವು.
ಅದನ್ನ ಹೇಳ್ರಿ ಉತ್ತರ ಫಸ್ಟ್. ತಡಿಲ್ಲ ಇಲ್ಲಿ. ಅದು ಯಾಕೆ ಬಂದಿಲ್ಲ ಅದನ್ನ ಹೇಳ್ಸಿ. ಯಾಕೆ ಬಂದಿಲ್ಲ? ಯಾರು? ರಾಮಣ್ಣ ಒಂದೇ ಇದ್ದಿದ್ದು, ರಾಮಣ್ಣ ಒಂದೇ ಇದ್ದಿದ್ದು.
ನೀರೆಲ್ಲ ತಿಕ್ಕ ನೀರೆಲ್ಲ ರೋಡಿಗೆ ಬಿಡ್ತಾರೆ.
ತಡಿಲ್ಲ. ಯಾಕೆ ಬರ್ಲಿಲ್ಲ?
ಮಾತಾಡ್ಲಿ ತಡ್ರ ಮರ್ಯ.
ಏನ್ ಲೆಟರ್? ಏನ್ ಲೆಟರ್ ರೇ? ಯಾಕೆ ಲೆಟರ್ ಕೊಡ್ಬೇಕು? ಯಾಕೆ ಲೆಟರ್ ರೇ? ಯಾಕೆ ಬಂದಿಲ್ಲ? ಎಷ್ಟ್ ಗಂಟೆಗೆ ಕೆಲಸ? ಯಾರಿದ್ದಾರೋ? ಯಾರಿದ್ದಾರೋ? ರಾಮಣ್ಣ ಒಂದೇ ಇದ್ದಿದ್ದು.
ರಾಮಣ್ಣ ಏನ್ ಕೆಲ್ಸ?
ಯಾಕೆ ಬಂದಿಲ್ಲ?
ರಾಮಣ್ಣ ಬಾಗಿಲು ತಿಕ್ಕ ಕೂತಿದ್ದೀನಿ ನೋಡಿ ಅಂತ ಅನ್ನುತ್ತೆ.
ಕಸ ಹೊಡಿತಾ ಇದ್ ಮಾಡ್ತಾ ಇದ್ದ ಅಷ್ಟೇ.
ಅದೇ ಸರ್, ಯಾಕೆ ಬಂದಿರ್ಲಿಲ್ಲ ಸರ್? ಎಷ್ಟ್ ಗಂಟೆಗೆ ಬರೋದು? ಎಷ್ಟ್ ಗಂಟೆಗೆ ಬರೋದು?
ಕಲೆಕ್ಟರ್ ಎಲ್ಲರೂ ಇದ್ರಲ್ಲ.
ಯಾರು ಇರ್ಲಿಲ್ಲ ಅಂತ ತಾವ್ ಹೇಳ್ತಾ ಇಲ್ವಾ?
ಕರ್ಸಿ, ಯಾರು ಕರ್ಸಿ?
ರಾಮಣ್ಣ ಒಂದೇ ಇದ್ದಿದ್ದು ಅಂತ.
ರಾಮಣ್ಣ
ಬಿಲ್ ಕಲೆಕ್ಟರ್ ಯಾರು ಇಲ್ಲ, ರಾಮಣ್ಣ ಕಸ ಹೊಡ್ಕೊಂಡು ಕೂತಿತ್ತಷ್ಟೇ.
ಆಮೇಲೆ ಎಷ್ಟ್ ಗಂಟೆಗೆ ಬರೋದು ಆಫೀಸಿಗೆ?
ಅಲ್ಲ, ಹೇಳಪ್ಪ, ಎಷ್ಟು ಗಂಟೆಗೆ ಬರೋದು ಅಂತ?
ಯಾಕೆ ಬಂದಿರ್ಲಿಲ್ಲ? 10:45 ಆದ್ರೂ, 10:45.
ಆಗಿಲ್ಲ ರೀ, 10:45.
ಏ,
ಇಲ್ಲ ಇಲ್ಲ, ತೆಗಿಯಲ್ಲ ಸರ್, ಅಲ್ಲಿ ಬಂದ್ ನಡೀರಿ.
ಆಯ್ತು, ನಡ್ರಿ, ನೋಡ್ಕೊಂಡ್ ಬಂದೆ, ತೆಗಿತೀವಿ. ಆಗ್ಲಿಂದ ಒಂದ್ ಗಂಟೆ ಬಂದಿಲ್ಲ.
ಮನ್ಸಾದ್ರೆ ತಿರ್ಗಾಡ್ ನೋಡ.
ಡ್ರೈನೇಜ್ ಆದ್ರೂ ಸಾಕು, ರೋಡ್ ಆಗುತ್ತೆ. ಡ್ರೈನೇಜ್ ಮಾಡ್ಕೊಡಂಗಿಲ್ಲ.
ಅವನಿದಾನೆ.
ಬರ್ತೈತೆ.
ಈ ಗಂಡ್ಸರ ಸರಿಯಾಗಿ ಇಷ್ಟು ದಿನ ರೋಡ್ ಮಾಡ್ಸ್ಕೊಬೇಕಾಯ್ತು ನಾವು. ಆ?
ಧಿಕ್ಕಾರ, ಧಿಕ್ಕಾರ, ಪಂಚಾಯತ್ಗೆ ಧಿಕ್ಕಾರ, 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 MLAಗೂ ಧಿಕ್ಕಾರ.
ಧಿಕ್ಕಾರ.
ನಮ್ ರೋಡ್ ಆಗಿಲ್ಲ, ಮತ್ತೆ ನಾವೇನ್ ಮಾಡೋದು?
ಏ, ನಗು ಬೇಡ್ರಿ. ಸೀರಿಯಸ್ ಮಾಡಂಗಿದ್ರೆ ಮಾಡೋರು, ಇಲ್ಲ ಹೋಗ್ತೀನಿ ನಾನು. ಕೂಗ್ರಿ ಕ್ಲೀನಾಗಿ. ಅವ್ರು ಕರೀರಿ, ರೈಸ್ ಹಾಕ್ತಾರೆ, ಮಾಡ್ತಾರೆ ಅವ್ರು. ಆ ಕಡೆ ಬರ್ರಿ, ಕರಿ. ಈ ಕಡೆ ಬರ್ರಿ, ಈ ಕಡೆಗೆ ಹಿಂಗೆ ಬರ್ರಿ ರೀ. ಈ ಕಡೆ ಬಾರ ಮರೆ ನೀನು. ನೋಡಿ, ಎಲ್ಲ ಕತ್ ಕತ್ ನೋಡ್ ಹೋಗ್ತೀರಲ್ಲ ಮರೆ. ಹಾಂ, ಕೂಗ್ರ ಕೂಗ್ರಿ, ಕೂಗ್ರಿ ಕೂಗ್ರಿ. ಏ ಮೂರ್ತಿ, ಮೂರ್ತಿ, ಈಗ ನನಗೆ ಟೈಮ್ ಇಲ್ಲ, ನಾನು ಹೊರಡ್ತೀನಿ ಅಷ್ಟೇ. ಮಧ್ಯಕ್ಕೆ ಬರ್ರಿ, ಮಧ್ಯಕ್ಕೆ. ಓಯ್ ಪಾಪ, ಪಾಪ, ಇಲ್ಲಿ ಬಾ. ಓಯ್, ಏನು ಸೀರಿಯಸ್ ಮಾಡ್ರ ಮರೆ ನೀವು?
ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ.